ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ವಿಶ್ವ ವಿನೂತನ ಚಿನ್ನಾಭರಣಗಳ ಹಬ್ಬ ಮುಳಿಯ ಚಿನ್ನೋತ್ಸವ ಮಡಿಕೇರಿ ಹಾಗೂ ಗೋಣಿಕೊಪ್ಪಲಿನ ಮುಳಿಯ ಚಿನ್ನಾಭರಣಗಳ ಮಳಿಗೆಗಳಲ್ಲಿ ಆರಂಭವಾಗಿದ್ದು, ಡಿಸೆಂಬರ್ 24ರವರೆಗೆ ನಡೆಯಲಿದೆ. ಮುಳಿಯ ಚಿನ್ನೋತ್ಸವದಲ್ಲಿ ಮಹತಿ ಆಂಟಿಕ್ ಆಭರಣಗಳು, ಅಮೂಲ್ಯ ಡೈಮಂಡ್ ಆಭರಣಗಳು, ಮುಳಿಯ ಸಿಲ್ವರೇನಿಯಾ ಸ್ಟರ್ಲಿಂಗ್ ಬೆಳ್ಳಿಯ ಆಭರಣಗಳು ಹಾಗೂ ವೇದಾಂತ್ ಕುಂದನ್ ಮತ್ತು ವಜ್ರದ ನವನವೀನ ವಿನ್ಯಾಸಗಳ ಆಭರಣಗಳು ಅಪರೂಪದ ಮುಳಿಯ ಚಿನ್ನೋತ್ಸವದಲ್ಲಿ ಲಭ್ಯವಿದೆ. ಇದರೊಂದಿಗೆ ಕೊಡಗಿನ ಸಾಂಪ್ರದಾಯಿಕ ದಕ್ಷಿಣ ಕನ್ನಡ, ಕೇರಳ ಶೈಲಿಯ ಗ್ರಾಹಕರ ಮನಸ್ಸಿಗೆ ಒಪ್ಪುವಂತಹ ಆಭರಣಗಳು ಮುಳಿಯದಲ್ಲಿದ್ದು, ಕೊಡಗಿನ ಗ್ರಾಹಕರಿಂದ ಚಿನ್ನೋತ್ಸವಕ್ಕೆ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ ಎಂದು ಮಳಿಗೆಯ ವ್ಯವಸ್ಥಾಪಕರಾದ ಸೋಮಣ್ಣ ಅವರು KODAGU CHANNELಗೆ ತಿಳಿಸಿದ್ದಾರೆ.
ನಮಸ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಮಡಿಕೇರಿ ಮುಳಿಯದಲ್ಲಿ ಚಿನ್ನೋತ್ಸವ ಅಂತ ಹೇಳೋ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಚಿನ್ನೋತ್ಸವ ಅಂದರೆ ಚಿನ್ನದ ಹಬ್ಬ, ಅಂದರೆ ಚಿನ್ನದ ಆಭರಣಗಳ ಹಬ್ಬ ಅಂತೇಳಿ. ಇದು ಇವಾಗ ನಾವು ಡಿಸೆಂಬರ್ 4ರಿಂದ ಈಗ ಪ್ರಾರಂಭಿಸಿ ಡಿಸೆಂಬರ್ 24ರವರೆಗೆ ಈ ಒಂದು ಚಿನ್ನದ ಹಬ್ಬವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಚಿನ್ನದ ಹಬ್ಬದಲ್ಲಿ ಹಬ್ಬ ಅಂತ ಯಾಕೆ ಕರಿತಾ ಇದ್ದೀವಿ ಅಂತ ಹೇಳಿದರೆ, ಚಿನ್ನದಲ್ಲಿ ಬೇರೆ ಬೇರೆ ಹಬ್ಬಗಳಲ್ಲಿ ಯಾವ ಥರ ಹಬ್ಬದ ವಿಶೇಷತೆಗಳಿರ್ತವೋ ಅದೇ ರೀತಿ ನಮ್ಮಲ್ಲಿ ಚಿನ್ನದ ಹಬ್ಬದಲ್ಲಿ ಚಿನ್ನದ ಆಭರಣಗಳ ಒಂದು ವಿಶೇಷತೆಗಳನ್ನು ಗ್ರಾಹಕರು ಕಂಡುಕೊಳ್ಬೋದು. ಹೇಗಪ್ಪ ಅಂತ ಹೇಳಿದರೆ, ನಾವು ಪ್ರತಿಯೊಂದು ಆಭರಣಗಳಲ್ಲೂ, ಅಂದರೆ ನಮ್ಮ ಇಲ್ಲಿ ಕೊಡಗಿನ ಸಾಂಪ್ರದಾಯಿಕ ಆಭರಣಗಳಾಗಿರ್ಬೋದು, ಕೊಡವ ಟ್ರೆಡಿಷನಲ್ ಜ್ಯುವೆಲರಿಗಳಾಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಆ್ಯಂಟಿಕ್ ಆರಮ್ಗಳಾಗಿರ್ಬೋದು, ಡೈಮಂಡ್ ಆಭರಣಗಳಾಗಿರ್ಬೋದು, ಕರಿಮಣಿ ಸರಗಳಾಗಿರ್ಬೋದು, ಆ್ಯಂಟಿಕ್ ನೆಕ್ಲೆಸಸ್ಗಳಾಗಿರ್ಬೋದು, ಆ್ಯಂಟಿಕ್ ಹಾರಮ್ಗಳಾಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ನಮ್ಮ ಬಾಂಬೆ ನೆಕ್ಲೆಸ್ ಆಗಿರ್ಬೋದು, ಹಾಗೆ ರಿಂಗ್ಗಳಲ್ಲಿ ಕೂಡ ಹಲವಾರು ವಿಧದ ರಿಂಗ್ಗಳಿದೆ ನಮ್ಮಲ್ಲಿ, ಕಿವಿಯೋಲೆಗಳಿದೆ, ಆ್ಯಂಟಿಕ್ ಜುಮ್ಕಗಳಿವೆ. ಇದರಲ್ಲಿ ಪ್ರತಿಯೊಂದರಲ್ಲೂ ಕೂಡ ಅತ್ಯಂತ ನಾಜೂಕಿಂದ ಮಾಡಿದ ಕೆಲಸಗಳು, ಅಂದರೆ ವೆರಿ ಯೂನಿಕ್ ವರ್ಕ್ಸ್ ಅಂತ ಹೇಳ್ತೀವಿ. ತುಂಬ ಯೂನಿಕ್ ಹ್ಯಾಂಡ್ಮೇಡ್ ಡಿಸೈನ್ಗಳನ್ನು ನೀವು ಕಾಣ್ಬೋದು. ಪ್ರತಿಯೊಂದು ಆಭರಣಗಳಲ್ಲೂ ನಿಮಗೆ ಮಿನಿಮಮ್ ಅಂತ ಹೇಳಿದ್ರು ಇವಾಗ ಸ್ಟಡ್ಡಿಗೆ ಬಂದರೆ ನಿಮಗೊಂದು 500ರಿಂದ 1000ದವರೆಗೆ ಇರುವಂಥ ಕಿವಿಯೋಲೆಗಳಿರ್ತವೆ. ಅದೇ ರೀತಿ ರಿಂಗುಗಳು ಕೂಡ ಜೆಂಟ್ಸಲ್ಲಿ ಬೇರೆ ವೆರೈಟಿ ಇದೆ, ಲೇಡೀಸ್ ಬೇರೆ ಇದೆ, ಬೇಬಿ ರಿಂಗ್ಸ್ ಇದೆ, ಬೇಬಿ ಬ್ಯಾಂಗಲ್ಸ್ ಇದೆ. ಬ್ಯಾಂಗಲಲ್ಲೂ ಕೂಡ ದಿನನಿತ್ಯದ ಬಳೆಗಳಾಗಿರ್ಬೋದು, ಆ್ಯಂಟಿಕ್ ಬ್ಯಾಂಗಲ್ಗಳಾಗಿರ್ಬೋದು, ಅಥವಾ ನಿಮಗೆ ವೊಕೇಶನ್ ವೇರ್ಗಳಾಗಿರ್ಬೋದು, ಹೀಗೆ ಪ್ರತಿಯೊಂದು ಆಭರಣಗಳಲ್ಲೂ ವಿಶೇಷವಾದ ಕಲೆಕ್ಷನ್ನೊಂದಿಗೆ, ವಿಶೇಷತೆಯೊಂದಿಗೆ ಈ ಸಲದ ಒಂದು ಚಿನ್ನೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಅದರ ಜೊತೆಗೆ ನಾವು ಅಂದರೆ ಆಲ್ರೆಡಿ ನಾವು ಇವಾಗ ಒಂದು ಸ್ಪೆಸಿಫಿಕ್ ಆಗಿ ಆರ್ಡರ್ ಮಾಡಿಕೊಡೋದ್ರಲ್ಲಿ ಕೂಡ ಮುಳಿಯ ಜ್ಯುವೆಲ್ಸ್ ಏನಿದೆ ಅದನ್ನೊಂದು ತುಂಬ ನಿಪುಣತೆಯಿಂದ ಮಾಡಿಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಅಂಥ ಒಂದು ಪಳಗಿದ ಕೆಲಸಗಾರರಿದ್ದಾರೆ, ಚಿನ್ನದ ಕೆಲಸಗಾರರು. ಸೊ ಆರ್ಡರ್ನು ಕೂಡ ನಾವು ಕಸ್ಟಮರ್ಗೆ ಯಾವ ರೀತಿ ಬೇಕೋ ಆ ರೀತಿಯ ಕಸ್ಟಮೈಸ್ ಡಿಸೈನ್ನ ಕೂಡಿ ಮಾಡಿಕೊಟ್ಟು ಗ್ರಾಹಕರ ಒಂದು ಮನವನ್ನು ಗೆಲ್ಲುವಲ್ಲಿ ಸಫಲತೆಯನ್ನು ಹೊಂದಿದ್ದೇವೆ. ಅದೇ ರೀತಿ ಚಿನ್ನೋತ್ಸವವನ್ನು ಕೂಡ ಈ 24ರವರೆಗೆ ಏನು ಚಿನ್ನೋತ್ಸವ ನಡೀತಿದೆ ಅದರ ಒಂದು ಆ ಪ್ರಯೋಜನವನ್ನು ಗ್ರಾಹಕರು ಪಡೆದುಕೊಳ್ಬೇಕಂತ ನಾನು ಈ ಮೂಲಕ ಎಲ್ಲ ಗ್ರಾಹಕರಲ್ಲಿ ಕೇಳಿಕೊಳ್ತೇನೆ. ಧನ್ಯವಾದಗಳು.
ವಿಶ್ವ ವಿನೂತನ ಚಿನ್ನಾಭರಣಗಳ ಹಬ್ಬ ಮುಳಿಯ ಚಿನ್ನೋತ್ಸವ ಇದೇ ಡಿಸೆಂಬರ್ 4ರಿಂದ 24ರವರೆಗೆ ಮಡಿಕೇರಿ ಹಾಗೂ ಗೋಣಿಕೊಪ್ಪಲಿನ ಮುಳಿಯಾದಲ್ಲಿ. ಚಿನ್ನೋತ್ಸವದಲ್ಲಿ ಮಹತಿ ಆಂಟಿಕ್ ಕಲೆಕ್ಷನ್, ಅಮೂಲ್ಯ ಡೈಮಂಡ್ ಆಭರಣಗಳು, ಮುಳಿಯ ಸಿಲ್ವರಿಯಾದಲ್ಲಿ 92.5 ಸ್ಟರ್ಲಿಂಗ್ ಬೆಳ್ಳಿ ಆಭರಣಗಳು, ವೇದಾಂತ್, ಕುಂದನ್ ಮತ್ತು ಪೋಲ್ಕಿ ಡೈಮಂಡ್ ಆರ್ನಮೆಂಟ್ಸ್. ನಿಮ್ಮ ಆಯ್ಕೆಯ ಆಭರಣಗಳನ್ನು ಖರೀದಿಸಿ ಸಂಭ್ರಮಿಸಿ. ಮುಳಿಯ ಜುವೆಲ್ಸ್, ಮಡಿಕೇರಿ ಮತ್ತು ಗೋಣಿಕೊಪ್ಪಲು.